ನಮಸ್ತೆ ಬಂಧುಗಳೇ, ಬ್ರಾಹ್ಮಣರ ಅಡುಗೆ ಮನೆಗೆ ಸ್ವಾಗತ. ನಾನು ಗಾಯತ್ರಿ ಶ್ರೀಧರ್. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ನಾನಿವತ್ತು ಮೆಂತ್ಯದ ತಂಬುಳಿ ಮಾಡ್ತಾಯಿದ್ದೀನಿ. ಮೆಂತ್ಯದ ತಂಬುಳಿಗೆ ನಾನು ಅರ್ಧ ಚಮಚದಷ್ಟು ಮೆಂತ್ಯ ತೊಗೊಂಡು ಅದನ್ನು ತುಪ್ಪದಲ್ಲಿ ಹುರ್ಕೊಳ್ತಾ ಇದ್ದೀನಿ. ಈ ಮೆಂತ್ಯದ ಅಡುಗೆಗಳು ಉಷ್ಣ ಪ್ರಕೃತಿ ಇರೋರಿಗೆ ತುಂಬ ಒಳ್ಳೆಯದಾಗುತ್ತೆ. ಮೆಂತ್ಯ ತಂಪಾಗಿದ್ದರಿಂದ ಈ ಮೆಂತ್ಯದ ಅಡುಗೆಗಳನ್ನು ನಾವು ವಾರದಲ್ಲಿ ಎರಡು ದಿನನಾದರೂ ಮಾಡ್ಕೊಂಡು ತಿನ್ನಬೇಕು, ತುಂಬ ಒಳ್ಳೆಯದು. ತಂಬುಳಿ, ಗೊಜ್ಜು ತುಂಬ ಇದೆ ಮೆಂತ್ಯದ ಅಡುಗೆಗಳು. ಮುಂದಿನ ವಿಡಿಯೋಗಳಲ್ಲಿ ಹಾಕ್ತೀನಿ ನಾನು. ಇದನ್ನು ಒಲೆ ಆಫ್ ಮಾಡಿ ಕಾಯಿನ ಬಿಸಿ ಬಾಣಲೆಯಲ್ಲಿ ಇದ್ರ ಜೊತೆ ಒಳಗೆ ಸ್ವಲ್ಪ ಕೈ ಆಡಿಸ್ಕೊಳ್ಬೇಕು. ಈ ಬಿಸಿ ಇರೋ ಅಂಥ ಮಿಶ್ರಣವನ್ನು ಒಂದು ತಟ್ಟೆಗೆ ತೆಗೆದುಕೊಳ್ಬೇಕು. ಮಿಕ್ಸಿ ಜಾರ್ಗೆ ಆರಿದ ಮೇಲೆ ಹಾಕಬೇಕು ಇದನ್ನು. ಈಗ ಒಂದು ತಟ್ಟೆಗೆ ಅದನ್ನು ತೆಗೆದಿಟ್ಕೊಳ್ತಾ ಇದ್ದೀನಿ. ಅದು ತಣ್ಣಗಾಗೋದಕ್ಕೆ ಬಿಡಬೇಕು. ಆ ತಟ್ಟೆಗೆ ನಾವು ಒಂದು ಮುಕ್ಕಾಲು ಸ್ಪೂನ್ನಷ್ಟು ಉಪ್ಪು, ಒಂದು ಅರ್ಧ ಚಮಚ, ಸ್ವಲ್ಪ ಜಾಸ್ತಿ ಸ್ವಲ್ಪ ಬೆಲ್ಲ ಹಾಕಬೇಕು. ಯಾಕೆಂದರೆ ನಾವು ಮೆಂತ್ಯ ಹುರ್ಕೊಂಡಿರೋದ್ರಿಂದ ಅದು ಕಹಿ ಇರುತ್ತೆ, ಹಾಗಾಗಿ ಸ್ವಲ್ಪ ಬೆಲ್ಲ ಹಾಕಬೇಕು. ಈಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕಿ ನೈಸಾಗಿ ಮಿಕ್ಸಿ ಮಾಡ್ಕೋಬೇಕಾಗುತ್ತೆ. ಇದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿರೋದ್ರಿಂದ ನೋಡಿ ಒಳ್ಳೆ ಕಲರ್ ಬಂದಿದೆ. ಇದನ್ನು ನಾವು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಆ ತೊಳೆದಿರೋ ನೀರನ್ನು ಅದಕ್ಕೆ ಹಾಕಿ, ಸ್ವಲ್ಪ ಗಟ್ಟಿ ಮೊಸರು, ತೆಳ್ಳಗಿರೋ ಮೊಸರಾದರೂ ಆಗುತ್ತೆ, ಕಡ್ದಿರೋ ಮಜ್ಜಿಗೆ, ಆದರೆ ತುಂಬ ಹುಳಿ ಇದ್ದರೆ ಚೆನ್ನಾಗಿರೋದಿಲ್ಲ. ಈಗ ಇದು ಆಗಿದೆ. ಈಗ ಇದಕ್ಕೊಂದು ಒಗ್ಗರಣೆ ಕೊಡೋಣ. ಇದನ್ನು ಬಿಸಿ ಅನ್ನಕ್ಕೆ ಮೊದಲು ಮೂರು ತುತ್ತು ತಿಂದರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಆರೋಗ್ಯವಾಗಿರೋ ಅಂಥ ಡಿಶಸ್ ಇದು. ಈಗ ತುಪ್ಪ ಇಟ್ಟು ಅದಕ್ಕೆ ಸಾಸಿವೆ, ಜೀರಿಗೆ ಮತ್ತು ಕೆಂಪು ಮೆಣಸಿನಕಾಯಿ ಒಗ್ಗರಣೆಗೆ ಹಾಕ್ಬಿಟ್ಟು ಅದಕ್ಕೆ ಕರಿಬೇವಿನ ಸೊಪ್ಪು ಹಾಕಿ ಆ ಒಗ್ಗರಣೆನ ನಾವು ಆ ತಂಬುಳಿ ಮಾಡ್ಕೊಂಡಿದ್ವಲ್ಲ ಅದಕ್ಕೆ ಹಾಕ್ಕೊಳ್ಬೇಕು. ತುಂಬ ಚೆನ್ನಾಗಿರುತ್ತೆ. ಊಟಕ್ಕೆ ಮೊದಲು ಇದನ್ನು ತಿಂತಾರೆ ಬಿಸಿ ಅನ್ನದ ಜೊತೆ. ಈ ತಂಬುಳಿಗಳಿಗೆಲ್ಲ ಸ್ವಲ್ಪ ತುಪ್ಪನೇ ಯೂಸ್ ಮಾಡ್ಬೋದು, ಎಣ್ಣೆಗಿಂತನೂ ತುಪ್ಪ ಒಳ್ಳೆಯದು. ಮನೆಯಲ್ಲೇ ಕಾಯಿಸಿದ ತುಪ್ಪ ಇದ್ರಂತೂ ಇನ್ನೂ ಒಳ್ಳೆಯದು. ನೋಡಿ ಇವಾಗ ಒಂದು ಬೌಲ್ಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಕಲ್ಲರ್ ಕಾಣಿಸ್ತಾ ಇದೆ. ಮೆಂತ್ಯದ ಅಡುಗೆಗಳನ್ನು ಮಾಡ್ಕೊಂಡು ತಿನ್ನಬೇಕು, ಒಳ್ಳೆಯ ಆರೋಗ್ಯ. ನೀವು ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.